ಬರೀ ಭಾಷೆಯಲ್ಲ, ಸಾವಿರಾರು ವರ್ಷಗಳ ಇತಿಹಾಸದ ಸವಿ ನುಡಿಯ ಸಂಸ್ಕೃತ ಸವಿಗನ್ನಡ. ತಾಯಿಯ ಮಡಿಲ ಹಾಲುಗೆನ್ನೆಯ ಮುಗ್ಧ ಮಗುವಿನಂತಹ ನುಡಿ ಕನ್ನಡ. ತಾಯಿಯ ಮಡಿಲ ಹಾಲುಗೆನ್ನೆಯ ಮುಗ್ಧ ಮಗುವಿನಂತಹ ನುಡಿ ಕನ್ನಡ. ಗಂಭೀರ ಕಾವ್ಯಮಯ ಹಳಗನ್ನಡ. ಅರ್ಥೈಸಲು ಜನಮಾನಸದ ನಡುಗನ್ನಡ. ಸರಳ ಸುಲಭವೂ ಇಂದಿನ ಆಧುನಿಕ ಕನ್ನಡ. ಕನ್ನಡಿಗ ಮನೆಗಳಿಗೆ ಮೃಷ್ಟಾನ್ನ ಭೋಜನ, ಕೆಲವರಿಗೆ ಕಲಿಯಲು ಕಬ್ಬಿಣದ ಕಡಲೆ. ಕನ್ನಡಿಗ ಮನೆಗಳಿಗೆ ಮೃಷ್ಟಾನ್ನ ಭೋಜನ, ಕೆಲವರಿಗೆ ಕಲಿಯಲು ಕಬ್ಬಿಣದ ಕಡಲೆ. ಕನ್ನಡವ ಬಯಸಿ ಕಲಿಯುವುದು ಬುಧ ಜನರ ತಲೆ. 2000 ವರ್ಷಗಳ ಇತಿಹಾಸವಿರುವ ಹಿರಿಯ ಭಾಷೆ, ಸುಂದರ ಹಾಗೂ ಸ್ವಂತದ ಲಿಪಿ ಇರುವ ಕನ್ನಡ ಭಾಷೆ. ಕನ್ನಡ ಬರಿ ಮಾತಲ್ಲ, ಜ್ಞಾನ ಭಂಡಾರ. ಕನ್ನಡ ಬರಿ ಮಾತಲ್ಲ, ಜ್ಞಾನ ಭಂಡಾರ. ಕರ್ನಾಟಕವೆಂಬುದು ಬರೀ ನಾಡಲ್ಲ, ವಿವಿಧತೆಯಲ್ಲಿ ಏಕತೆಯ ಬೀಡು. ಕನ್ನಡಿಗನ ಜೀವವು ನಿತ್ಯವೂ ತುಂಬಿರಲಿ ಕನ್ನಡತನವು. ಮನೆ ಮನೆಗಳಲ್ಲಿ ಕನ್ನಡದ ಸುವಚನ. ಕಲಿಯಲು ನಿತ್ಯ ನೂತನ ಭಾಷೆ, ನವನವೀನ ಪ್ರಯೋಗಗಳ ಹೊಸತನ. ತುಂಬಿದ ಕನ್ನಡ ಕಣಕಣವು, ತುಂಬಿದ ಕನ್ನಡ ಕಣಕಣವು, ಸುಂದರ ಸುಲಲಿತ ಸಂಪರ್ಕ ಭಾಷೆ, ಸುಂದರ ಸುಲಲಿತ ಸಂಪರ್ಕ ಭಾಷೆ. ಶತಶತಮಾನಗಳ ಸಾಹಿತ್ಯದ ಬೀಡು, ಶತಶತಮಾನಗಳ ಸಾಹಿತ್ಯದ ಬೀಡು. ಕನ್ನಡ ಕಲಿಯಲು ಪುಣ್ಯವಿರಬೇಕು.